ಎಲ್ಲರಿಗೂ ಬೆಳಗಿನ ಶುಭೋದಯ. ಪ್ರಾರ್ಥನಾ ಅವಧಿಯ ಸಚೇತನ ಕಾರ್ಯಕ್ರಮದ ಇಂದಿನ ವಿಷಯ ನಾನು ಯಾರು ಬಲ್ಲಿರ, ನಾನು ಯಾರು ಎಂದು ಹೇಳಬಲ್ಲಿರ. ನೋಡ್ರಿ, ನಾನು ಯಾರು ಎಂದು ಹೇಳಬಲ್ಲಿರ ಅಂದ ತಕ್ಷಣ ನಿಮ್ಗೆ ಒಂದು ತಾರ್ಕಿಕ ಆಲೋಚನೆ ಬರ್ತದೆ ಅಲ್ಲ? ನಾನು ಯಾರು ಅಂದ ತಕ್ಷಣ ಒಗಟುಗಳು ಅಂದ್ಬಿಡ್ತೀರಿ ನೀವು. ಒಗಟುಗಳನ್ನ ಹೇಳ್ಬೇಕಾದ್ರೆ ನಮ್ಮಲ್ಲಿ ಜಾಣ್ಮೆ, ಬುದ್ಧಿವಂತಿಕೆ ಮತ್ತು ಜ್ಞಾನವ ಇದ್ರ ಮಾತ್ರ ನಾವು ಸರಿಯಾದ ಉತ್ತರವನ್ನ ಆಯ್ಕೆ ಮಾಡ್ತೀವಿ ಅಲ್ವಾ? ನೋಡ್ರಿ, ಒಗಟು ಅಂದ ತಕ್ಷಣ ಒಗಟು ಅಂದ್ರೆ ಏನು ಹಂಗಾರ? ವ್ಯಕ್ತಿಯಲ್ಲಿರುವಂತಹ ಜಾಣ್ಮೆ, ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನ ಪರೀಕ್ಷಿಸುವಂತಹ ಆಟ. ಒಗಟು ಅಂದ್ರೆ ವ್ಯಕ್ತಿಯಲ್ಲಿರುವಂತಹ ಜ್ಞಾನ, ಬುದ್ಧಿವಂತಿಕೆ, ಜಾಣ್ಮೆಯನ್ನ ಪರೀಕ್ಷೆ ಮಾಡುವಂತಹ ಒಂದು ಆಟ. ಒಗಟುಗಳಲ್ಲಿ ಪದಬಂಧನೂ ಬರುತ್ತೆ, ಸಂಖ್ಯಾ ಆಟಗಳು ಬರ್ತೈತಿ, ಮತ್ತ ಯಾಂತ್ರಿಕ ಆಟಗಳು ಕೂಡ ಬರ್ತಾವ. ನೋಡ್ರಿ ಮಕ್ಕಳೇ, ಇಂದು ನಮ್ಮ ಐದನೇ ತರಗತಿ ವಿದ್ಯಾರ್ಥಿಗಳು ನಿಮ್ಮನ್ನ ಒಗಟು ಕೇಳ್ತಾರ. ಆ ಒಗಟಿಗೆ ಉತ್ತರವನ್ನ ನೀವು ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳ್ಕೊಂಡು ಆ ಒಗಟಿಗೆ ಉತ್ತರವನ್ನ ಹೇಳ್ಬೇಕು.
ನನ್ನ ಹೆಸರು ಸಾನ್ವಿ ಆಳ್ಕೇರಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಿಮಗೆ ಒಂದು ಒಗಟು ಕೇಳುತ್ತೇನೆ. ಕೆಂಪು ಬಣ್ಣ ಮುಳ್ಳು ಜೊತೆಗೆ ಚಂದ ಬಣ್ಣ ನಿನ್ನ ಹುಡುಗೆ ಗಿಡದಿ ಬೀಳುವ ಹೂವು, ನಾನು ಯಾರು? ಸರಿಯಾದ ಉತ್ತರ.
ನನ್ನ ಹೆಸರು ರಿಯಾಜ್ ತೋಟದ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ತಪ್ಪು ಉತ್ತರ. ತಪ್ಪು ಉತ್ತರ. ಸರಿಯಾದ ಉತ್ತರ ತೆಂಗಿನಕಾಯಿ. ಸರಿಯಾದ ಉತ್ತರ.
ನಾನಿಲ್ಲದೆ ನೀನು ಒಂದು ಕ್ಷಣವಿಲ್ಲ, ಗಿಡಮರ ಪ್ರಾಣಿಗಳಿಗೂ ನಾನು ಬೇಕಲ್ಲ, ನಾನು ಯಾರ ಕಣ್ಣಿಗೂ ಕಾಣೋದಿಲ್ಲ, ನಾನು ಯಾರು? ಸರಿಯಾದ ಉತ್ತರ.
ನಾಲ್ಕು ಕಂಬಗಳುಂಟು ದೇವಾಲಯ ಅಲ್ಲ, ಎರಡು ಮೂಲೆಗಳುಂಟು ಕೆಡಲಾಗುವುದಿಲ್ಲ, ಒಂದು ಕಹಳೆ ಉಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ಸರಿಯಾದ ಉತ್ತರ.
ಭೂಮಿಯ ಬಹುಭಾಗ ನಾನೇ ಇರುವೆ, ನಿನ್ನ ಬಾಯಾರಿಕೆ ನಾನು ನೀಗುವೆ, ಗಿಡ ಮರ ಪ್ರಾಣಿಗಳಿಗೆ ತಂಪು ಕೊಡುವೆ, ನಾನು ಯಾರು? ಸರಿಯಾದ ಉತ್ತರ.
ಮರದ ಮೇಲೆ ಮರದ ಮೇಲಿರುವೆ ಪಕ್ಷಿಯಲ್ಲ, ಹಸಿರಂಗಿ ತೊಟ್ಟಿರುವೆ ಬಾಲಕನಲ್ಲ, ಕೆಂಪು ಮೂತಿಯುಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ತಪ್ಪು ಉತ್ತರ.
ಸೂರ್ಯ.
ತಪ್ಪು ಉತ್ತರ.
ಓಯ್.
ಸರಿಯಾದ ಉತ್ತರ ಕಲ್ಲಂಗಡಿ.
ಹಣ್ಣು ಕಾಯಿ ನೀಡುವೆ, ತಂಪು ನೆರಳು ಕೊಡುವೆ, ನಾನಿಲ್ಲದೆ ಜೀವ ಜಾಗವಿಲ್ಲ, ನಾನು ಯಾರು? ಸರಿಯಾದ ಉತ್ತರ.
ಹುಟ್ಟುವಾಗ ಕೆಂಪು, ಕಣ್ಣಿಗೆ ನೆತ್ತಿ ಕೆಂಡು, ಇಳಿದಾಗ ಹೂವಿನ ಕುಂಡ. ಸರಿಯಾದ ಉತ್ತರ.
ಬಸ್ಸು, ಲಾರಿ, ಕಾರು ಚಲಿಸಲು ನಾನು ಬೇಕು, ನಾನು ತಯಾರಾಗಲು ಸಾವಿರಾರು ವರ್ಷ ಬೇಕು, ಭೂಮಿಯೊಳಗಿನಿಂದ ನನ್ನ ತೆಗೆಯಬೇಕು, ನಾನು ಯಾರು? ಸರಿಯಾದ ಸರಿ ಮಣ್ಣು. ಸರಿಯಾದ ಉತ್ತರ.
ಹಸಿರು ಕೊಡದ ತುಂಬಾ ಸಿಹಿ ನೀರು. ಸರಿಯಾದ ಉತ್ತರ.
ಪಾತ್ರೆ, ತಟ್ಟೆ, ಲೋಟ, ಚಂಬು ಎಲ್ಲವೂ ನನ್ನಿಂದ, ನಿನ್ನ ಕಿವಿ ಕಾಲಿಗೆ ನಾನೇ ಅಂದ, ನಿನಗಾನಂದ, ಅದಿರು ರೂಪದಿ ಬಂದು ಗಟ್ಟಿಯಾಗುವೆ ನನ್ನಿಂದ, ನಾನು ಯಾರು? ಸರಿ ಸರಿಯಾದ ಉತ್ತರ ಖನಿಜ.
ನೋಡುವವರು ಇಬ್ಬರು ಮಾ ನೋಡುವವರು ಇಬ್ಬರು, ಮಾಡುವವರು ಐವರು, ತಿನ್ನುವರು ಮೂವತ್ತೆರಡು ಮಂದಿ.
ಕಣ್ಣು, ಬೆರಳು, ಹಲ್ಲುಗಳು.
ಸರಿಯಾದ ಉತ್ತರ.
ಕತ್ತಲ ಕಳೆಯುವೆ, ಬೆಳಕನ್ನು ನೋಡಿ ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು? ಸರಿಯಾದ ಉತ್ತರ.
ಮಾತು ಕೇಳಿಸದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ, ನಾನ್ಯಾರು? ಸರಿಯಾದ ಉತ್ತರ.
ನೀರು ಇರುತ್ತೆ ನದಿಯಲ್ಲ, ಬಾಗಿಲು ಇರುತ್ತೆ ಮನೆಯಲ್ಲ, ನಾನು ಯಾರು? ನೀರು ಇರುತ್ತೆ ನದಿಯಲ್ಲ, ಬಾಗಿಲು ಇರುತ್ತೆ ಮನೆಯಲ್ಲ. ಸರಿಯಾದ ಉತ್ತರ ಕಣ್ಣು.
ರೆಕ್ಕೆಯುಂಟು ಹಕ್ಕಿಯಲ್ಲ, ಸದ್ದುಂಟು ಗುಡಗಲ್ಲ, ಓಡುವೆನು ಮೋಡವಲ್ಲ, ನಾನು ಯಾರು? ತಪ್ಪು ಉತ್ತರ. ಸರಿಯಾದ ಉತ್ತರ ವಿಮಾನ.
ಹಗ್ಗ ಹಾಸಿದೆ, ಕೋಣ ಮಲಗಿದೆ, ನಾನು ಯಾರು? ಸರಿಯಾದ ಉತ್ತರ.
ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ರಸ್ತೆಯುಂಟು ವಾಹನವಿಲ್ಲ. ಸರಿಯಾದ ಉತ್ತರ.
ಹೋದರೂ ಇರುತ್ತೆ, ಬಂದರೂ ಕಾಡುತ್ತೆ, ನಾನು ಯಾರು? ಸರಿಯಾದ ಉತ್ತರ ನೆನಪು.
ಹಸಿರು ಪುಕ್ಕ, ಕೆಂಪು ಕೊಕ್ಕೆ, ನೆಟ್ಟ ಕಣ್ಣು, ಊಟ ಹಣ್ಣು, ನಾನು ಯಾರು? ಸರಿಯಾದ ಉತ್ತರ.
ಹಿಡಿದರೆ ಹಿಡಿಯಷ್ಟು, ಬಿಟ್ಟರೆ ಮನೆ ತುಂಬ, ನಾನು ಯಾರು? ಸರಿಯಾದ ಉತ್ತರ ದೀಪದ ಬೆಳಕು.
ಸೊಗೆ ಗರಿ ಸೊಗಸು ನಾಟ್ಯ ರಂಗು ರಂಗು ನೂರು ಕಣ್ಣು, ನಾನು ಯಾರು? ಸರಿಯಾದ ಉತ್ತರ.
ಚಿಕ್ಕ ಬೋರನಿಗೆ ಬಾಲದಲ್ಲಿ ಕತ್ತೆ, ನಾನು ಯಾರು? ಸರಿಯಾದ ಉತ್ತರ ಹುರುಳಿಕಾಯಿ. ಚಿಕ್ಕ ಬೋರನಿಗೆ ಬಾಲದಲ್ಲಿ ಕತ್ತೆ. ಹುರುಳಿಕಾಯಿ. ಹುರುಳಿಕಾಯಿ. ಸರಿಯಾದ ಉತ್ತರ.
ದೊಡ್ಡ ದೇಹ, ಮೊಟ್ಟ ಬಾಲ, ಕಣ್ಣು ಸಣ್ಣ, ಸಂಘಜೀವಿ. ಸರಿಯಾದ ಉತ್ತರ.
ಕುತ್ತಿಗೆಗೆ ಹಾಕಿದರೆ ಬರುತ್ತೆ, ಇಲ್ಲದಿದ್ದರೆ ಇಲ್ಲ.
Repeat the question.
ಕುತ್ತಿಗೆಗೆ ಹಾಕಿದರೆ ಬರುತ್ತೆ, ಇಲ್ಲದಿದ್ದರೆ ಇಲ್ಲ. ಸರಿಯಾದ ಉತ್ತರ ಬಿಂದಿಗೆ.
ನೀರಿನಲ್ಲಿ ನನ್ನ ವಾಸ, ನನ್ನ ಬೆನ್ನು ಬಾಳ ಗಟ್ಟಿ, ನಡಿಗೆ ಮಾತ್ರ ನಿಧಾನ, ನಾನು ಯಾರು? ಸರಿಯಾದ ಉತ್ತರ.
ಒಂದು ಕಂಬ, ಅದಕ್ಕೆ ನಾಲ್ಕು ಕಿವಿಗಳು, ಅದರ ಮೇಲೆ ಗುಂಡು, ನಾನು ಯಾರು?
ಒಂದು ಕಂಬ, ಅದಕ್ಕೆ ನಾಲ್ಕು ಕಿವಿಗಳು, ಅದರ ಮೇಲೆ ಗುಂಡು.
ಕಂಬದ ಮೇಲೆ ಗುಂಡು ಏನ? ನಾಲ್ಕು ಕಣ್ಣು, ಕಿವಿ, ಕಿವಿ. ಲವಂಗ, ಲವಂಗನ.
ಎಸ್, ಸರಿ, ಸರಿಯಾದ ಉತ್ತರ ಲವಂಗ.
ಒಂದ್ ಕಂಬ ಲವಂಗ ಸುತ್ತಕ ನಾಲ್ಕು ಸುತ್ತು ಕಿವಿ, ಮ್ಯಾಗ ಒಂದ್ ಗುಂಡ್ರಕಿಲ್ಲ ಲವಂಗಕ್ಕ. ಹಂಗ ವಿಚಾರ ಮಾಡ್ಬೇಕು. ಆಮೇಲೆ ಮಾಡ್ಕೋರಿ ಇನ್ನೊಬ್ರಿಗೆ.
ಮುಂದೆ ಹೋಗಿ ಹಿಂದಕ್ಕೆ ಬರುತ್ತೇನೆ, ಹಾಗಾದರೆ ನಾನು ಯಾರು? ತಪ್ಪು ಉತ್ತರ.
ತೊಟ್ಟಿಲು.
ಮುಂದಕ್ಕೆ ಹೋಗಿ ಹಿಂದಕ್ಕೆ ಬರುತ್ತೇನೆ, ಹಾಗಾದರೆ ನಾನು ಯಾರು?
ತೊಟ್ಟಿಲು.
ಸರಿಯಾದ ಉತ್ತರ ತಕ್ಕಡಿ.
ಲೀಲಿ ಕರೆಯಲ್ಲಿ ಬಿಳಿ ಮೀನು, ನಾನು ಯಾರು? ಲೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ಸರಿಯಾದ ಉತ್ತರ ನಕ್ಷತ್ರ.
ಐದನೇ ತರಗತಿ ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಪಠ್ಯದಲ್ಲಿ ಇರುವಂತಹ ಒಗಟುಗಳನ್ನು ಸಂಗ್ರಹ ಮಾಡ್ಯಾರ. ನೋಡ್ರಿ, ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಇರುವಂತಹ ಕನ್ನಡ ಹಾಗೂ ಪರಿಸರ, ಪರಿಸರ ವಿಷಯದಲ್ಲೂ ಕೂಡ ಒಗಟುಗಳಿದ್ದು, ಕನ್ನಡ ಹಾಗೂ ಪರಿಸರ ಎರಡೂ ವಿಷಯಗಳಲ್ಲಿದ್ದಂತಹ ಒಗಟುಗಳನ್ನ ಸಂಗ್ರಹ ಮಾಡಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ಯಾರ. ನಾವೊಂದು ಒಗಟು ಕೇಳ, ಬಾವಿ ಹೊಕ್ ನೋಡಿದ್ರು ಮುಕ್ ನೀರಿಲ್ಲ, ನಾನು ಯಾರು? Very good. ನೋಡ್ರಿ, ಎಷ್ಟ್ ಚಂದ ಕೇಳಿದ್ರಿಲ್ಲ. ಇವತ್ತಿನ ವಿಷಯ ಏನಿತ್ತು ಅಂತಂದ್ರ, ನಾನು ಯಾರು ಎಂಬುದನ್ನು ಹೇಳಬಲ್ಲಿರಾ ಅಂದ್ರೆ ಒಗಟುಗಳು. ಈ ಒಗಟುಗಳನ್ನ ಬಹಳ ಸುಂದರವಾಗಿ ಪ್ರಸ್ತುತಪಡಿಸಿದಂತಹ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ಒಗಟು ಸಚೇತನ ಕಾರ್ಯಕ್ರಮದ ವಿಷಯ ಒಗಟು. ಈ ಒಗಟಿನಲ್ಲಿ ಎಲ್ಲ ಮಕ್ಕಳು ವೀಕ್ಷಕರಾಗಿ ತಮ್ಮ ಉತ್ತರವನ್ನು ನೀಡಿದ್ದೀರಿ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.